ಶರಣಬಸಪ್ಪ ವೀರಪ್ಪ ಚಕ್ರಸಾಲಿ ಅಂತ ಹೇಳಿ, ಹಾವೇರಿ ಜಿಲ್ಲಾ ಹಾವೇರಿ ತಾಲೂಕು ಕಂಚೇರಗಟ್ಟಿ ಗ್ರಾಮದವನು. ಈ ನಮ್ಮ ಹಾವೇರಿ ಜಿಲ್ಲಾದೊಳಗೆ ಈಶ್ವರಪ್ಪಜ್ಜ ಮಗನ ಮಗನವರಿಗೆ ಎಂ ಪಿ ಟಿಕೆಟ್ ಯಾಕೆ ನೀವು ಕೊಡಬಾರ್ದು? basavaraj bommai ಅವ್ರಿಗೆ ಯಾಕೆ ಕೊಡಬೇಕು? ನಮ್ಮ ಈಶ್ವರಪ್ಪಜ್ಜವರು ಮೇಲಾಗಿ ಇಷ್ಟರ್ದನ ಬಿ ಜೆ ಪಿ ಪಕ್ಷದೊಳಗೆ ದುಡ್ದಿದ್ದಾರೆ, ಎತ್ತಾಗೂ ಅವರು ಅಲ್ಲಾಡಿಲ್ಲ. ಇನ್ನಿತರೆ ಎಮ್ ಎಲ್ ಎಗಳು ಎಲ್ಲರೂ ಆ ಕಡೆ ಈ ಕಡೆ ಅಲ್ಲಾಡಿದ್ದಾರೆ. ಆದರೆ ಈಶ್ವರಪ್ಪ ಇಷ್ಟರ್ತನ ಬಿ ಜೆ ಪಿ ಪಕ್ಷಕ್ಕಾಗಿ ದುಡ್ದಿದ್ದಾನೆ. ಮೇಲಾಗಿ ನಿಷ್ಠುವಾದಿ ಈಶ್ವರಪ್ಪಜ್ಜ. ಅದಕ್ಕೆ ನಮ್ಮ ಹಾವೇರಿ ಹಾಗೂ ಗದಗ ಮುಂದೆ ಬರುವ ಲೋಕಸಭಾ ಇಲೆಕ್ಷನ್ ಇಲೆಕ್ಷನ್ಗೆ ನಮ್ಮ ಈಶ್ವರಪ್ಪಜ್ಜನ ಮಗನ್ನ ನೀವು ನಿಲ್ಲಿಸ್ಬೇಕು, ಟಿಕೆಟ್ ಕೊಡಬೇಕು. ಎರಡನೇ ಪಟ್ಟಿ ರಿಲೀಸ್ ಆಗೈತಿ ಅಂದ್ರೆ ಅದನ್ನು ತಿದ್ದುಪಡಿ ಮಾಡ್ಬೋದು, ನಿಮ್ಮ ಕೈಯಾಗೈತೆ ಅದು. ಜೆ ಪಿ ನಡ್ಡಾ, ಅಮಿತ್ ಶಾ, ಮೋದಿ ಅವರು ಎಲ್ಲರೂ ಸೇರಿ ನಮ್ಮ ಭಾಗದ ಎಮ್ ಎಲ್ ಎಗಳು ಮತ್ತು ಮೇಲಾಗಿ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಅದನ್ನು ಸೀಟ್ ಚೇಂಜ್ ಮಾಡಿ ನಮ್ಮ ಈಶ್ವರಪ್ಪರ ಮಗಗ ಯಾಕೆ ನೀವು ಸೀಟ್ ಕೊಡಬಾರ್ದು? ಹಾಂ, ಮೇಲಾಗಿ ಅವರು ಇಷ್ಟು ತನ ಪಕ್ಷಕ್ಕೆ ದುಡ್ದಾರ್ರಿ, ಅವರು ಎತ್ತಾಗೂ ಅಲ್ಲಾಡ್ದಂಥ ಜನ ಅವರು. ಹಾಂ, ಅದಕ್ಕೆ ದಯವಿಟ್ಟು ನಾ ಕೈ ಮುಗಿದು ಹೇಳ್ತೇನೆ, ನೀವು ನಮ್ಮ ಹಾವೇರಿ ಜಿಲ್ಲಕ್ಕ ನಮ್ಮ ಈಶ್ವರಪ್ಪನ ಮಗನ್ನ ಕೊಡಿಸ್ಬೇಕು. basavaraj bommai ಅವರು ಮೇಲಾಗಿ ಮುಖ್ಯಮಂತ್ರಿ ಆಗ್ಯಾರ, ಎಮ್ ಎಲ್ ಎ ಆಗ್ಯಾರ, ಆಲ್ರೆಡಿ ಎಮ್ ಎ ಈಗ ಹಾಲಿ ಎಮ್ ಎಲ್ ಎ ಆಗಿದಾರ. ಹಾಂ, ಅವ್ರಿಗೆ ಬೇಡ, ಈಶ್ವರಪ್ಪನ ಮಗ ಕೊಡಿಸ್ರಿ, ಯಾಕೆ ಕೊಡಿಸ್ಬಾರ್ದು? ಹಾಂ, ನೀವು ಜ ದಯವಿಟ್ಟು ಯಾಕೆ ನಾ ಇದನ್ನ ಹೇಳಕ್ಕೆ ನಿಮಗೆ ಇಷ್ಟಪಡ್ತೇನೆ ಅಂದ್ರೆ, ಏ ಬಿಡ ಇವ ಯಾಕೆ ಈಶ್ವರಪ್ಪನ ಮಗನ ಕಡೆ ಬ್ಯಾಟಿಂಗ್ ಮಾಡಕತ್ತೇನ ಅನ್ಬೋದು. ನಂದೇನು ಈಶ್ವರಪ್ಪನ ಮಗನ ಹೊಲದ ಮ್ಯಾರ್ಯಾಗ ಮ್ಯಾರಿರಲ್ಲ, ಮನಿ ಮ್ಯಾಗ ಮನಿನಾರ ಇಲ್ಲ ಬಿಡಪ್ಪ, ಅವನ ಮನಿ ಮಗ್ಲ ಮನಿ ಐತಿ, ಹೊಲದ ಮಗ್ಲಾಗ ಹೊಲ ಐತಿ, ಅವನ ಬಗ್ಗೆ ಇವನ ಬ್ಯಾಟಿಂಗ್ ಮಾಡಕತ್ತೇನಲ್ಲ ಅನ್ಬೋದು. ಈಶ್ವರಪ್ಪನ ಮಗನ್ ನೋಡ್ರಿ ನೀವು, ಈಶ್ವರಪ್ಪನ್ ನೋಡ್ರಿ ನೀವು. ಆ ನಿಷ್ಠುವಾದವ, ಎಲ್ಲಾದ್ರೂ ನಿಷ್ಠುವಾಗಿ ಮಾತಾಡ್ತಾನವ. ಬಿಡ ಮತ್ತೊಬ್ರು ಅನ್ಬೋದು ಕಟ್ಟಿ ಮೇಲೆ ಕುತ್ಕೊಂಡು, ಏ ಬಿಡ ಅರ್ಧ ಕುಡ್ದಿದ್ದಿತ್ತು ಇದು ಮಾತಾಡಕತ್ತೇನ ಅನ್ಬೋದು. ನಾ ಕುಡಿದ್ರ ದೇವ್ರು ನೋಡ್ಕೇಲ್ರಿ, ನಾನು ಯಾವಾಗಲೂ ನಿಷ್ಠಾವಂತ ಪಕ್ಷಕ್ಕಾಗಿ ನಾನೊಬ್ಬ ದುಡ್ದಂತ, ನಾನು ಮೇಲಾಗಿ ಎತ್ತಾಗೂ ಅಳಿಗಾಡ್ದಂಥ ವ್ಯಕ್ತಿ ನಾನು. ಅದ್ರ ಬಗ್ಗೆ ನನಗೆ ಹೊಟ್ಟೆ ಉರಿತೈತಿ, ಯಾರಿಗೆ ಏನು ಕೊಟ್ಟರು ಅನ್ನೋದು ನನಗೆ ಅರ್ಥಕತಿ. ಹಾಂ, ದಯವಿಟ್ಟು ನೀವು ಹಾವೇರಿ ಲೋಕಸಭಾ ಇಲೆಕ್ಷನ್ನಿಗೆ ಈ ಹೆಸರನ್ನು basavaraj bommaiರವನ್ನ ಹೆಸರನ್ನು ತೆಗೆದು ಈಶ್ವರಪ್ಪಜರ ಮಗನ್ನ ಹೆಸರನ್ನು ಸೇರ್ಪಡೆ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮೇಲಾಗಿ ನಾನು ಲಾಸ್ಟ್ ಹೇಳಕ್ಕೆ ಇಷ್ಟಪಡ್ತೇನೆ ರೀ, ಕೈ ಮುಗಿದು, ನಮ್ಮ ಹಾವೇರಿ ಜಿಲ್ಲಕ್ಕ ಈಶ್ವರಪ್ಪಜನ ಮಗನ್ನ ಕೊಟ್ಟದ್ದಾದ್ರ ಎಲ್ಲ ಸಂಪಾದಿತರೇ ಪರ.